ಓಂ ನಮಃ ಶಿವಾಯ. ಓಂ ಶ್ರೀ ಶನೇಶ್ವರಾಯ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಹೊಸ ವರ್ಷದಲ್ಲಿ ಈ ರಾಶಿಗೆ ತುಂಬ ಒಳ್ಳೆಯದು ಮಾಡ್ತಾರಂತೆ ಶನಿ ಪರಮಾತ್ಮರು. ಶನಿ ಪರಮಾತ್ಮರ ಆಶೀರ್ವಾದದಿಂದ ಕೈ ತುಂಬ ಹಣ. ಶನಿ ಪರಮಾತ್ಮರು ಕೈ ಹಿಡಿದಿದ್ದಾರೆ ಅಂದರೆ ಏನು, ನಾವೇ ಅದೃಷ್ಟವಂತರು ಅಂತ ಹೇಳಬಹುದು. ಹಾಗೇನೇ ಏನು ಅವರು ಕೆಟ್ಟದನ್ನು ಮಾಡೋದಿಲ್ಲ, ಖಂಡಿತವಾಗ್ಲೂ ಕೆಟ್ಟದ್ದು ಮಾಡೋದಿಲ್ಲ. ನಮ್ಮ ಕರ್ಮಫಲಕ್ಕೆ ಅನುಗುಣವಾಗಿ ಅವರು ನಮಗೆ ಏನು ಒಂದು ಇದು ಏನು ಸಮಸ್ಯೆಗಳಾಗಲಿ ಅಥವಾ ಇನ್ನೊಂದು ಮತ್ತೊಂದು ಕೊಡುವಂಥದ್ದು ಹೊರತು, ನಾವು ಒಳ್ಳೇದು ಮಾಡಿದರೆ ಒಳ್ಳೆಯದೇ ಮಾಡ್ತಾರೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ನಮಗೆ ಅದನ್ನು ಅನುಭವಿಸಲಿಕ್ಕೆ ಒಂದು ಚಾನ್ಸ್ ಕೊಡ್ತಾರೆ. ಅದನ್ನು ಬಿಟ್ಟು ಅವರಾಗೆ ಯಾರಿಗೂ ಕಷ್ಟವನ್ನು ಕೊಡುವಂಥವರು ಅಲ್ಲ. ಅವರು ಒಳ್ಳೇದು ಮಾಡಿದರೆ ತುಂಬ ಒಳ್ಳೆಯ ಮಟ್ಟದಲ್ಲಿ ನಾವು ಒಳ್ಳೆ ಅಂದರೆ ನಾವು ಏನೇ ಒಂದು ಒಳ್ಳೆಯದು ಮಾಡಿದರೆ ನಮ್ಮ ಜೀವನದಲ್ಲಿ ಅದು ಒಳ್ಳೆಯದೇ, ಒಂದು ಒಳ್ಳೆಯ ಪರಿಣಾಮವನ್ನೇ ಅವರು ಕೊಡುವಂಥದ್ದು. ಕೆಟ್ಟದ್ದು ಮಾಡಿದರೆ ಅದರ ತಕ್ಕಾಗೆ ಕರ್ಮಫಲವನ್ನು ಕೊಡುವಂಥದ್ದು. ಹಾಗೆಯೇ ಇಂಥ ಉಪಯುಕ್ತ ಮಾಹಿತಿ ಬೇಕಿದ್ದರೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ವಿಡಿಯೋ ನೋಡೋದು ಮಾತ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಏನೇ ಸಮಸ್ಯೆ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಅದಕ್ಕೆ ಉತ್ತರವನ್ನು ಕೊಟ್ಟೇ ಕೊಡ್ತೇನೆ. ನಿಮಗೆ ಯಾವುದು ಉಪಯುಕ್ತವಾಗುತ್ತೆ, ಯಾವುದು ನೆಮ್ಮದಿ ಕೊಡುತ್ತೆ, ಯಾವುದು ಖುಷಿ ಕೊಡುತ್ತೆ ಅಂತ ವಿಡಿಯೋವನ್ನು ಮಾತ್ರ ಹಾಕ್ತೇನೆ. ನಿಮ್ಮ ಏನೇ ಸಮಸ್ಯೆ ಇದ್ದರೂ ಅದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಖಂಡಿತವಾಗ್ಲೂ ನಾನು ಪ್ರತಿಯೊಬ್ಬರಿಗೂ ಉತ್ತರ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಮತ್ತು ಎಲ್ಲ ದೇವರುಗಳು ಮತ್ತು ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ನಿಮ್ಮ ಇಷ್ಟಾರ್ಥಗಳು ಏನಿದೆ ಅದು 2024ರಲ್ಲಿ ಅದು ಏನು ನೆರವೇರಲಿ ಅಂತ ತುಂಬ ಹೃದಯದಿಂದ ನನ್ನ ದೇವರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಏನು ಮಾಡಬೇಕು, ಆದಷ್ಟು ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ಆದಷ್ಟು ಶೇರ್ ಮಾಡಿ ವೀಡಿಯೋಸನ್ನು ಅಂತ ಹೇಳ್ತಾ, ಹೊಸ ವರ್ಷದಲ್ಲಿ ಶುರುವಾಗಲು ಇನ್ನು ಕೆಲವೇ ಕೆಲವು ದಿನಗಳು ಬಾಕಿ ಇರುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ಕೆಲವು ಗ್ರಹಗಳ ಸಂಕ್ರಮಣ, ಹಿಮ್ಮುಖ, ನೇರ ಚಲನೆಯೊಂದಿಗೆ ಹೊಸ ವರ್ಷದ ಆರಂಭವು ಎಲ್ಲ 12 ರಾಶಿ ಚಕ್ರ ಚಿಹ್ನೆಗಳ ಜೀವನದಲ್ಲಿ ಸಂತೋಷವನ್ನು ತರುವಂಥದ್ದು. ಹೊಸ ವರ್ಷದಲ್ಲಿ ಶನಿ ದೇವರು ಯಾವ ರಾಶಿಯವರಿಗೆ ವಿಶೇಷ ಲಾಭವನ್ನು ನೀಡಲಿರುವಂಥದ್ದು ಅಂದರೆ ಗ್ರಹಗಳ ಚಲನೆ ಪರಿಣಾಮವು ಎಲ್ಲ ರಾಶಿ ಚಕ್ರ ಚಿಹ್ನೆಗಳ ಜನಜೀವನದ ಮೇಲೆ ಕಂಡುಬರುವಂಥದ್ದು. ಪ್ರತಿ ತಿಂಗಳು ಪ್ರತಿದಿನ ಕೆಲವು ಗ್ರಹಗಳು ತಮ್ಮ ಸ್ಥಳಗಳನ್ನು ಬದಲಾಯಿಸುವಂಥದ್ದು. ಈಗ ಅವರು ಪ್ರಸ್ತುತ ಕುಂಭರಾಶಿಯಲ್ಲಿ ಇರುವಂಥದ್ದು. ಯಾರು? ಶನಿ ಪರಮಾತ್ಮರು. ಅವರು ಒಂದು ರಾಶಿಯಲ್ಲಿ 2.5 ವರ್ಷ ಇರುವಂಥದ್ದು. ಹಾಗೆಯೇ ಕುಂಭರಾಶಿಯಲ್ಲಿ ಅವರು ಹಿಮ್ಮುಖವಾಗಿ ಕೆಲವೊಂದು ಸಲ ಹಿಮ್ಮುಖವಾಗಿ ಚಲನೆ ಮಾಡ್ತಾರೆ, ಕೆಲವೊಂದು ಸಲ ನೇರ ಚಲನೆ ಮಾಡೋದರಿಂದ ಈ ಒಂದು ಕೆಲವು ರಾಶಿಯವರಿಗೆ ತುಂಬಾ ಒಳ್ಳೆಯದಾಗುವಂಥದ್ದು. 2024ರಲ್ಲಿ ಏನು ಎಲ್ಲ ರಾಶಿಗೆ ಕೂಡ ಒಳ್ಳೆಯದೇ ಇರುತ್ತೆ ಒಂದೊಂದು ಗ್ರಹಗಳ ಚಲನೆಯಿಂದ. ಆದರೆ ಕೆಲವೊಂದು ಗ್ರಹಗಳ ಚಲನೆಯಿಂದ ಕೆಲವೊಂದು ರಾಶಿಗೆ ತುಂಬಾ ಒಳ್ಳೆಯದಾಗುವಂಥದ್ದು. ಶನಿ ಪರಮಾತ್ಮರು ಈ ರಾಶಿಗಳಿಗೆ ಅಂದರೆ ಹಿಮ್ಮುಖ ಚಲನೆ ಮಾಡೋದರಿಂದ ಕೆಲವೊಂದು ರಾಶಿಯವರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಅದೃಷ್ಟದ ಬೀಗ ತೆರೆಯಲಿದ್ದಾರೆ ಶನಿ ಪರಮಾತ್ಮರು. ಎಷ್ಟು ಒಳ್ಳೆಯದು ಅಲ್ವಾ ಪುಣ್ಯಾತ್ಮರು. ಹಾಗೆಯೇ ನಮಗೆ ಒಳ್ಳೆಯದಿಲ್ವಾ ಅಂತ ಹೇಳಿದರೆ ಕೆಲವು ಎಲ್ಲ ಒಂದು 12 ರಾಶಿ ಚಕ್ರ ಚಿಹ್ನೆಗಳಿಗೂ ತುಂಬಾ ಒಳ್ಳೆಯದಿರುತ್ತೆ. ಕೆಲವರಿಗೆ ತುಂಬ ಜಾಸ್ತಿ ಇರುತ್ತೆ, ಕೆಲವರಿಗೆ ಮಧ್ಯಮವಾಗಿರುತ್ತೆ, ಕೆಲವರಿಗೆ ಮಿಶ್ರವಾಗಿರುತ್ತೆ ಅಷ್ಟೇ ಹೊರತು ಬೇರೆ ಯಾರಿಗೆ ಕೆಟ್ಟದ್ದು ಏನೂ ಆಗೋದಿಲ್ಲ. ಶನಿ ಪರಮಾತ್ಮರು ಅವರ ಕರ್ಮಫಲಕ್ಕೆ ಅನುಗುಣವಾಗಿ ಇದು ಮಾಡ್ತಾರೆ ಹೊರತು ಯಾರಿಗೂ ಕೆಟ್ಟದ್ದು ಮಾಡಲ್ಲ. ಒಳ್ಳೇದು ಮಾಡಿದರೆ ಒಳ್ಳೇದೇ ಮಾಡ್ತಾರೆ, ಏನಾದರೂ ತಪ್ಪು ಮಾಡಿದರೆ ಅದಕ್ಕೆ ಶಿಕ್ಷೆ ಕೊಡ್ತಾರೆ ಅಷ್ಟೇ ಬಿಟ್ಟರೆ ಬೇರೆ ಏನು ಮಾಡಲ್ಲ. ಹಾಗೇನೆ ಫಸ್ಟೇ ನೋಡೋದಾದರೆ ಮೇಷರಾಶಿಯವರಿಗೆ ಮುಂಬರುವ ಸಮಯವು ಈ ರಾಶಿಚಕ್ರದ ಜನರಿಗೆ ತುಂಬ ಪ್ರಯೋಜನಕಾರಿ. ಈ ಸಮಯವು ಈ ರಾಶಿಯವರಿಗೆ ಆಶೀರ್ವಾದಕ್ಕಿಂತ ಅಂದರೆ ಆಶೀರ್ವಾದ ಶನಿದೇವರ ಪರಮಾತ್ಮರ ಆಶೀರ್ವಾದ ಕಡಿಮೆ ಇಲ್ಲ. ಈ ಅವಧಿಯಲ್ಲಿ ಆದಾಯದ ಮೂಲಗಳು ಹೆಚ್ಚಾಗುತ್ತವೆ. ಹಾಗೆಯೇ ಈ ಅವಧಿಯು ಆದಾಯದಲ್ಲಿ ಹೆಚ್ಚಳವನ್ನು ನೀಡುವಂಥದ್ದು ಮತ್ತು ಈ ಸಮಯದಲ್ಲಿ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳು ಕೂಡ ಕಂಡುಬರುವಂಥದ್ದು. ಹಾಗೆಯೇ ಯಾವುದೇ ಹೂಡಿಕೆಯಿಂದ ಲಾಭವನ್ನು ಪಡೆಯಬಹುದು ಮೇಷರಾಶಿಯವರು. ಶನಿದೇವರ ಕೃಪೆಯಿಂದ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು ಮತ್ತು ಉದ್ಯೋಗ ಸ್ಥಳ ಬದಲಾವಣೆ ನಿರೀಕ್ಷೆ ಇರುವಂಥದ್ದು, ಅಂದರೆ ಒಳ್ಳೆ ಕಡೆಗೆ ಸ್ಥಳ ಬದಲಾವಣೆ ಆಗುವಂಥದ್ದು ಮತ್ತು ಉದ್ಯೋಗ ಆಕಾಂಕ್ಷಿಗಳು ಹೊಸ ಅವಕಾಶಗಳನ್ನು ಕೂಡ ಮೇಷರಾಶಿಯವರು ಪಡೆಯಬಹುದು ಶನಿ ಪರಮಾತ್ಮರ ಆಶೀರ್ವಾದದಿಂದ. ನೆಕ್ಸ್ಟ್ ಬರುವಂಥದ್ದು ಸಿಂಹರಾಶಿ. ಹೊಸ ವರ್ಷದಂದು ಶನಿದೇವರು ಸಿಂಹರಾಶಿಯವರಿಗೆ ವಿಶೇಷ ಆಶೀರ್ವಾದನ ನೀಡುವಂಥದ್ದು. ಹಾಗೆಯೇ ನಿಮ್ಮ ರಾಶಿಚಕ್ರದ ಏಳನೇ ಮನೆಯಲ್ಲಿ ಶನಿಯು ಸಾಗುವುದರಿಂದ ಈ ರಾಶಿಯವರ ಜಾತಕದಲ್ಲಿ ಧನಾತ್ಮಕ ಶಶಯೋಗವು ಸೃಷ್ಟಿಯಾಗುವಂಥದ್ದು. ಈ ಅವಧಿಯಲ್ಲಿ ಉದ್ಯೋಗ, ವ್ಯಾಪಾರ ವರ್ಗದವರು ಪ್ರಯೋಜನಗಳನ್ನು ತುಂಬ ಪಡೆಯುವ ನಿರೀಕ್ಷೆ ಇರುವಂಥದ್ದು ಮತ್ತು ಈ ಸಮಯದಲ್ಲಿ ವ್ಯವಹಾರಿಕ ಬೆಳವಣಿಗೆಯನ್ನು ಕೂಡ ಸಹ ನಿರೀಕ್ಷಿಸಬಹುದು. ಹಾಗೆಯೇ ಪಿತ್ರಾರ್ಜಿತ ಆಸ್ತಿ ಹೆಚ್ಚಾಗುವ ಸಾಧ್ಯತೆ, ಅದು ಕೈ ಸೇರುವಂಥ ಸಾಧ್ಯತೆ ಇರುತ್ತೆ ಮತ್ತು ಉದ್ಯೋಗಸ್ಥರಿಗೆ ಬಡ್ತಿ ದೊರೆಯುವಂಥದ್ದು ಮತ್ತು ಅವಿವಾಹಿತರಿಗೆ ವಿವಾಹವಾಗುವ ಸಾಧ್ಯತೆಗಳು ಹೆಚ್ಚಿದೆ. ಶನಿ ಪರಮಾತ್ಮರ ಆಶೀರ್ವಾದ ನಿಮಗೂ ಇರುವಂಥದ್ದು ಒಳ್ಳೆಯ ರೀತಿಯಲ್ಲಿ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಮಕರ ರಾಶಿಯವರಿಗೆ ಜ್ಯೋತಿಷ್ಯದ ಪ್ರಕಾರ 2024ರಲ್ಲಿ ಮಕರ ರಾಶಿ ವಿಶೇಷವಾಗಿ ಶನಿದೇವರಿಂದ ಆಶೀರ್ವಾದ ಅನುಗ್ರಹವಾಗುತ್ತೆ. ಈ ಅವಧಿಯಲ್ಲಿ ಈ ರಾಶಿಚಕ್ರ ಚಿಹ್ನೆಗಳ ಜನರು ಹಣಕಾಸಿನ ಲಾಭವನ್ನು ಗಳಿಸುವ ಸಾಧ್ಯತೆ ಇರುವಂಥದ್ದು. ಖರ್ಚು ಹೆಚ್ಚಾಗುತ್ತೆ, ಆದರೆ ಅಷ್ಟೇ ಹಣದ ಮೂಲ, ಹಣದ ಹರಿವು ಕೂಡ ಹೆಚ್ಚಾಗಿ ಬರುವಂಥದ್ದು ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಯನ್ನು ಕೂಡ ನೀವು ಕಾಣಬಹುದು. ಅಷ್ಟೇ ಅಲ್ಲ, ಶನಿದೇವರ ಪ್ರಭಾವದಿಂದ ಪೂರ್ವಿಕರ ಆಸ್ತಿ ಹೆಚ್ಚಾಗಿ ಬಂದರೆ ನಿಮ್ಮ ಕೈ ಸೇರುವಂಥದ್ದು, ಏನಾದರೂ ಆಸ್ತಿ ಬರದೇ ಇದ್ದರೆ ಈ ಸಮಯದಲ್ಲಿ ಬರುವಂಥದ್ದು. ಹಾಗೆಯೇ ದುಡಿಯುವ ಜನರಿಗೆ ಪ್ರಗತಿ, ವೃತ್ತಿಪರ ಅಭಿವೃದ್ಧಿ ಸಾಧ್ಯ. ಶನಿದೇವರ ಕೃಪೆಯಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವಂಥದ್ದು ಮತ್ತು ಉದ್ಯೋಗದಲ್ಲಿ ಅಥವಾ ವ್ಯವಹಾರ ಮಾಡುವುದರಲ್ಲಿ ತುಂಬ ಒಳ್ಳೆಯ ಸಕ್ಸಸ್ ಸಿಗುವಂಥದ್ದು. ಈ ರಾಶಿಯವರು ತುಂಬಾ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಶನಿ ಪರಮಾತ್ಮರ ಒಂದು ಆಶೀರ್ವಾದ ಇವರ ಮೇಲೆ ಬೀಳುತ್ತೆ ಅಂತ ಹೇಳುವುದರಲ್ಲಿ, ಅಂದರೆ ಇರುತ್ತೆ ಅನ್ನೋ ಹೇಳುವುದರಲ್ಲಿ ಯಾವುದೇ ಸಂದೇಹ ಬೇಡ. ಯಾವುದೇ ಸಮಸ್ಯೆ ಇದ್ದರೂ ನೀವು ನನಗೆ ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ನಾನು ಉತ್ತರಿಸ್ತೇನೆ. ಅದಕ್ಕೆ ನಿಮಗೆ ಇಂಥ ಉಪಯುಕ್ತವಾದ ನೆಮ್ಮದಿ ಖುಷಿ ಕೊಡುವಂಥ ವಿಡಿಯೋ ಮಾಡಬೇಕು ಅಂದರೆ ಏನು ಮಾಡಬೇಕು, ನನ್ನ ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.